ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಟಾಪಿಕ್ ಗೆ ಸಂಬಂಧಪಟ್ಟಂತೆ ಹಲವು ಷೇರುಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಟಾಪಿಕ್ ಏನು, ಯಾಕೆ ಈ ಷೇರುಗಳನ್ನ ಕವರ್ ಮಾಡ್ತಿರೋದು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಈ ವಿಡಿಯೋದಲ್ಲಿ ಕವರ್ ಮಾಡ್ತಿರುವಂತ ಟಾಪಿಕ್ ಬಂದು ಮ್ಯೂಚುವಲ್ ಫಂಡ್ಸ್ ಗೆ ಸಂಬಂಧಪಟ್ಟಂತದ್ದು. ಆದ್ರೆ ಮ್ಯೂಚುವಲ್ ಫಂಡ್ ಗಳನ್ನ ಇಲ್ಲಿ ಕವರ್ ಮಾಡ್ತಾ ಇಲ್ಲ. ಬಟ್ ಇತ್ತೀಚೆಗೆ ಅಂದ್ರೆ ಜೂನ್ ತಿಂಗಳಲ್ಲಿ ಮ್ಯೂಚುವಲ್ ಫಂಡ್ಗಳು ಬೈ ಮಾಡಿದ ಒಂದಷ್ಟು ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮ್ಯೂಚುವಲ್ ಫಂಡ್ಗಳು ಆಗಾಗ ತಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ ಷೇರುಗಳನ್ನ ಸೇಲ್ ಮಾಡ್ತಿರ್ತಾರೆ, ಜೊತೆಗೆ ಹೊಸ ಹೊಸ ಷೇರುಗಳನ್ನ ಬೈ ಮಾಡ್ತಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಏಳು ಮ್ಯೂಚುವಲ್ ಫಂಡ್ಗಳು ಜೂನ್ ತಿಂಗಳಲ್ಲಿ ಬೈ ಮಾಡಿರುವಂತಹ ಕೆಲವೊಂದಷ್ಟು ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಎಸ್ಪೆಷಲಿ ಈ ಷೇರುಗಳು ಹೊಸದಾಗಿ ಆಡ್ ಮಾಡಿರುವಂತವು ತಮ್ಮ ಪೋರ್ಟ್ಫೋಲಿಯೋಗಳಿಗೆ. ಅವರು ಈ ಹಿಂದಿನಿಂದ ಹೋಲ್ಡ್ ಮಾಡಿದ್ದಂತ ಷೇರುಗಳಲ್ಲಿ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿರೋದಲ್ಲ, ಹೊಸದಾಗಿ ತಮ್ಮ ಪೋರ್ಟ್ಫೋಲಿಯೋಗೆ ಆಡ್ ಮಾಡ್ಕೊಂಡಿರುವಂತಹ ಷೇರುಗಳು. ನೋಡೋಣ ಯಾವೆಲ್ಲ ಇದ್ದಾವೆ ತಿಳ್ಕೊಳ್ಳೋಣ. ಜೊತೆಗೆ ಮ್ಯೂಚುವಲ್ ಫಂಡ್ಗಳು ಬೈ ಮಾಡಿದ್ದಾರೆ ಅಂದ ತಕ್ಷಣ ನಾಳೆ ನಾವು ಬೈ ಮಾಡ್ಬಿಡ್ಬೇಕು ಅಂತಲ್ಲ. ಇದನ್ನ ತುಂಬಾ ಜನ ಮಾಡ್ತಾರೆ, ಕಾಪಿ ಕ್ಯಾಟ್. ಆ ರೀತಿ ಆಗ್ಬಾರ್ದು, ಕಾಪಿ ಕ್ಯಾಟ್ ಗಳಾಗ್ಬಾರ್ದು. ನಮ್ಗೆ ಇಲ್ಲಿ ಮೂಡ್ಬೇಕಾಗಿರುವಂತ ಪ್ರಶ್ನೆ ಏನು ಅಂತಂದ್ರೆ, ವೈ ಮ್ಯೂಚುವಲ್ ಫಂಡ್ಗಳು ಇದೇ ಶೇರ್ಗಳನ್ನ ಯಾಕೆ ಆಡ್ ಮಾಡಿದ್ರು? ಈ ಪ್ರಶ್ನೆ ನಮ್ಗೆ ಬರಬೇಕು. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳಕ್ ಪ್ರಯತ್ನ ಪಡಬೇಕು. ಈ ಪ್ರಶ್ನೆಗೆ ಉತ್ತರ ಕಂಡುಕೊಂಡು ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಅಲ್ಲಿ ಏನಾದ್ರೂ ಪಾಸಿಟಿವ್ಸ್ ಇದ್ದು ಆಗ ನಮ್ಗೆ ಕೂಡ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ, ಜೊತೆಗೆ ಒಳ್ಳೆ ಅನುಭವ ಕೂಡ ಸಿಗುತ್ತೆ. ಜಸ್ಟ್ ಕಾಪಿ ಕ್ಯಾಟ್ಗಳಾದ್ರೆ ನಾವು ಷೇರುಗಳನ್ನ ಬೈ ಮಾಡ್ಬೋದು, ಬಟ್ ಯಾಕೆ ಬೈ ಮಾಡಿದ್ವಿ ಅಂತ ನಮ್ಗೆ ಕಾರಣ ಗೊತ್ತಿಲ್ಲ ಅಂತಂದ್ರೆ ಇನ್ ಕೇಸ್ ನಾಳೆ ಷೇರುಗಳು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಹೋಲ್ಡ್ ಮಾಡುವಂತ ಧೈರ್ಯ ಅಂತೂ ಇರೋದಿಲ್ಲ. ಆಬ್ವಿಯಸ್ಲಿ ಲಾಸ್ ಮಾಡ್ಕೊಂಡು ಎಕ್ಸಿಟ್ ಆಗ್ತೀವಿ. ಹಾಗಾಗಿ ಎಂಟರ್ ಆಗೋಕೆ ಮುಂಚೆ ಯಾಕೆ ಎಂಟರ್ ಆಗ್ತಿದೀವಿ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರಬೇಕು. ಹಾಗಾಗಿ ಇಲ್ಲಿ ಕಂಪನಿಗಳು ಅಂದ್ರೆ ಮ್ಯೂಚುವಲ್ ಫಂಡ್ ಕಂಪನೀಸ್ ಆಡ್ ಮಾಡಿದಾವೆ ಅಂದ ತಕ್ಷಣ ನಾವು ಹೋಗ್ಬಿಟ್ಟು ಆ ಶೇರುಗಳನ್ನ ಬೈ ಮಾಡೋದ್ರಿಂದ ಕಲಿಯೋದು ಏನು ಇಲ್ಲ, ಝೀರೋ ಝೀರೋ ನಾಲೆಡ್ಜ್. ಆದ್ರೆ ಇದೇ ಕಂಪನಿಯನ್ನ ಯಾಕೆ ಆಡ್ ಮಾಡಿದ್ರು ಅನ್ನೋದನ್ನ ಸ್ಟಡಿ ಮಾಡಬೇಕು. ಆ ಕಂಪನಿಯ ಬಗ್ಗೆ ಸ್ಟಡಿ ಮಾಡಬೇಕು, ಕಂಪನಿಯ ಫಂಡಮೆಂಟಲ್ಸ್, ನಂತರ ಇತ್ತೀಚಿನ ಪರ್ಫಾರ್ಮೆನ್ಸ್, ಹಾಗೆ ಇತ್ತೀಚೆಗೆ ಕಂಪನಿಗಳ ಮ್ಯಾನೇಜ್ಮೆಂಟ್ ಏನ್ ಹೇಳಿದೆ, ಪ್ರೊಜೆಕ್ಷನ್ ಏನ್ ಕೊಟ್ಟಿದೆ, ಗೈಡೆನ್ಸ್ ಏನ್ ಕೊಟ್ಟಿದೆ, ಮುಂದಿನ ಗ್ರೋತ್ ಬಗ್ಗೆ ಇದನ್ನ ತಿಳ್ಕೊಂಡ್ರೆ ಆಗ ನಮ್ಗೆ ಒಂದಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ಇನ್ ಕೇಸ್ ಸ್ಟಾಕ್ ಐದತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೂ ಕೂಡ ಹೋಲ್ಡ್ ಮಾಡುವಂತ ಧೈರ್ಯ ಇರುತ್ತೆ. ಐದತ್ತಲ್ಲ ಇಪ್ಪತ್ ಮೂವತ್ ಪರ್ಸೆಂಟ್ ಕರೆಕ್ಷನ್ ಆದ್ರೂ ಹೋಲ್ಡ್ ಮಾಡುವಂತ ಧೈರ್ಯ ಇರುತ್ತೆ. ಯಾವಾಗ ಅಂದ್ರೆ ಕಂಪನಿಯ ಬಗ್ಗೆ ಹೆಚ್ಚು ವಿಷಯ ಗೊತ್ತಿದ್ದಾಗ. ಏನು ಗೊತ್ತಿಲ್ಲ ಅಂದ್ರೆ ಐದು ಪರ್ಸೆಂಟ್ ಕ್ರಾಶ್ ಆದ್ರೂ ಕೂಡ ಅಥವಾ ಐದು ಪರ್ಸೆಂಟ್ ಡೌನ್ ಆದ್ರೂ ಕೂಡ ಹೋಲ್ಡ್ ಮಾಡೋ ಧೈರ್ಯ ಯಾರಿಗೂ ಇರೋದಿಲ್ಲ. ಹಾಗಾಗಿ ಮ್ಯೂಚುವಲ್ ಫಂಡ್ಗಳು ಆಡ್ ಮಾಡಿದರೆ ಅಂದ ತಕ್ಷಣ ವೈ ಅನ್ನೋ ಪ್ರಶ್ನೆ ಮೂಡಬೇಕು. ಆ ವೈಗೆ ಆನ್ಸರ್ ಅನ್ನ ಕಂಡುಕೊಳ್ಳೋ ಪ್ರಯತ್ನವನ್ನ ಮಾಡಬೇಕು ಕಂಪನಿಗಳನ್ನ ಸ್ಟಡಿ ಮಾಡೋ ಮೂಲಕ.
ಆ ನಂತರ ನಾವು ನಮಗೆ ಇಷ್ಟ ಆದಂತ ಕಂಪನಿಯಲ್ಲಿ, ನಮಗೆ ಒಳ್ಳೆ ಪೊಟೆನ್ಶಿಯಲ್ ಇದೆ ಅನ್ಸಿದಂತ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಲಾಭ ನಮಗೂ ಬರುತ್ತೆ, ಜೊತೆಗೆ ಒಳ್ಳೆ ಅನುಭವ ಸಿಗುತ್ತೆ. ಆ ಅನುಭವ ನಮ್ಮನ್ನ ಲೈಫ್ ಲಾಂಗ್ ಲೀಡ್ ಮಾಡುತ್ತೆ ಮಾರ್ಕೆಟ್ ಜರ್ನಿಯ. ಹಾಗಾಗಿ ಅನುಭವವನ್ನ ಗಳಿಸಬೇಕು. ಆಬ್ವಿಯಸ್ಲಿ ಹಣ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಬಟ್ ತುಂಬಾ ಜನರಿಗೆ ಅನುಭವ ಬೇಡ, ಅಂದ್ರೆ ಕೆಲಸ ಮಾಡೋದ್ ಬೇಡ, ಬಟ್ ಹಣ ಬೇಕು, ಅದು ಸಾಧ್ಯ ಇಲ್ಲ. ನಾವು ಪ್ರಯತ್ನ ಪಟ್ರೆ ಪ್ರತಿಫಲ, ಪ್ರಯತ್ನ ಪಡದೇನೆ ಪ್ರತಿಫಲ ಮಾರ್ಕೆಟ್ ಅಲ್ಲಂತೂ ಸಿಗೋದಿಲ್ಲ. ಇನ್ ಕೇಸ್ ಎಲ್ಲ ಒಂದ್ ಕಡೆ ಸಿಕ್ಕರು ಇನ್ನೊಂದ್ ಕಡೆ ಲಾಸ್ ಆಗುತ್ತೆ. ಹಾಗಾದ್ರೆ ಯಾವೆಲ್ಲ ಶೇರ್ಗಳಿದಾವೆ, ಯಾವ ಮ್ಯೂಚುವಲ್ ಫಂಡ್ ಅದನ್ನ ಬೈ ಮಾಡಿರೋದು ತಿಳ್ಕೊಳ್ಳೋಣ. ಈಗ ಇದನ್ನ ಎಕನಾಮಿಕ್ ಟೈಮ್ಸ್ ನ ಒಂದು ಆರ್ಟಿಕಲ್ ಮೂಲಕ ನಾನು ಕವರ್ ಮಾಡ್ತಾ ಇದ್ದೀನಿ. Seven mutual funds added nineteen new stocks to their portfolios in June. June ಅಲ್ಲಿ ತಮ್ಮ ಪೋರ್ಟ್ಫೋಲಿಯೋಗಳಿಗೆ ಹೊಸದಾಗಿ ಆಡ್ ಮಾಡ್ಕೊಂಡಿರುವಂತವು ಇಲ್ಲೇ ನೋಡಬಹುದು. ಫ್ರೆಶ್ ಅಡಿಷನ್ ಅವರ ಪೋರ್ಟ್ಫೋಲಿಯೋಗಳಲ್ಲಿ ಇಷ್ಟು ದಿನ ಆ ಸ್ಟಾಕ್ ಗಳು ಇರ್ಲಿಲ್ಲ, ಆದ್ರೆ ಈಗ ಅಂದ್ರೆ ಜೂನ್ ಅಲ್ಲಿ ಆ ಸ್ಟಾಕ್ ಗಳನ್ನ ಬೈ ಮಾಡಿದ್ದಾರೆ, ಫ್ರೆಶ್ ಸ್ಟಾಕ್ ಗಳನ್ನ ಅಡಿಷನ್ ಮಾಡಿದ್ದಾರೆ ತಮ್ಮ ಪೋರ್ಟ್ಫೋಲಿಯೋಗಳಿಗೆ. ಮೊದಲಿಗೆ H D F C mutual fund. H D F C A M C ಬಗ್ಗೆ ನಿಮ್ಗೆ ಗೊತ್ತಿದೆ. ಅದರಲ್ಲೂ ಮಿಡ್ ಕ್ಯಾಪ್ ಫಂಡ್ ಜೂನ್ ಅಲ್ಲಿ ತಮ್ಮ ಪೋರ್ಟ್ಫೋಲಿಯೋಗೆ ಆಡ್ ಮಾಡಿರುವಂತಹ ಸ್ಟಾಕ್ ಗಳು ಯಾವುವು ಅಂತ ನೋಡಿದರೆ ನೋಡಬಹುದು, Phoenix Mills and L N Beary Industrial Gases. ಇದಂತೂ ಲಾಸ್ಟ್ ವೀಕ್ ಲಿಸ್ಟ್ ಆದಂತ company L N Beary Industrial Gases. ಈ ಕಂಪನಿಯನ್ನ ತಮ್ಮ ಪೋರ್ಟ್ಫೋಲಿಯೋಗೆ ಆಡ್ ಮಾಡಿದ್ದಾರೆ, ಅಂದ್ರೆ ಪ್ರೀ I P ಒನೇ ಬೈ ಮಾಡಿರ್ತಾರೆ. ಇನ್ನು ಫೋನಿಕ್ಸ್ ಮಿಲ್ಸ್ ಇದು ಒಂದು ರಿಯಲ್ ಎಸ್ಟೇಟ್ ಕಂಪನಿ, ಹಾಗೆ ಬೇರೆ ಬೇರೆ ಸೆಗ್ಮೆಂಟ್ ಅಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಮಾಡಬಹುದು. ಮೇಜರ್ ಆಗಿ ರಿಯಲ್ ಎಸ್ಟೇಟ್ ಅಲ್ಲಿ ಬರುವಂತ ಕಂಪನಿ, ಇದನ್ನ ಆಡ್ ಮಾಡಿದ್ದಾರೆ. ಎಸ್ಪೆಷಲಿ ಮಿಡ್ ಕ್ಯಾಪ್ ಫಂಡ್ ಈ ಎರಡು ಷೇರುಗಳನ್ನ ಜೂನ್ ಅಲ್ಲಿ ತಮ್ಮ ಪೋರ್ಟ್ಫೋಲಿಯೋಗೆ ಆಡ್ ಮಾಡಿದೆ H D F C mutual fund. Interest ಇರೋರು ಈ ಎರಡು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಖಂಡಿತ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಯಾಕೆ ಬೈ ಮಾಡಿರ್ಬೋದು ಅನ್ನೋ ಪ್ರಶ್ನೆ ಮೂಡ್ಲಿ ನಿಮ್ಮ ಮೈಂಡ್ ಅಲ್ಲಿ, ಅದಕ್ಕೆ ಉತ್ತರ ಕಂಡುಕೊಂಡು ಬೆಟರ್ ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಇನ್ನು S B I mutual fund. S B I mutual fund ಯಾವೆಲ್ಲ ಷೇರುಗಳನ್ನ ಆಡ್ ಮಾಡಿದೆ ನೋಡಬಹುದು. ಡಿಕ್ಸಾನ್ ಟೆಕ್ನಾಲಜೀಸ್ ಅನ್ನ ಆಡ್ ಮಾಡಿದೆ, ಆದಿತ್ಯ ಬಿರ್ಲಾ ಕ್ಯಾಪಿಟಲ್ ಅನ್ನ ಆಡ್ ಮಾಡಿದೆ, ನಂತರ ಎಸ್ಕಾರ್ಟ್ಸ್ ಕುಬೋಟಾ ಆಡ್ ಮಾಡಿದೆ. ಈ ಮೂರು ಷೇರುಗಳನ್ನ S B I mutual fund June ಅಲ್ಲಿ ತಮ್ಮ ಪೋರ್ಟ್ಫೋಲಿಯೋಗೆ ಹೊಸದಾಗಿ ಆಡ್ ಮಾಡ್ಕೊಂಡಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಗಳನ್ನು ಕೂಡ ಸ್ಟಡಿ ಮಾಡಬಹುದು. ಸ್ಟಡಿ ಮಾಡಿ ಅನಂತರ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಳಿ. ಡಿಕ್ಸಾನ್ ಟೆಕ್ನಾಲಜೀಸ್ ಅಂತೂ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇತ್ತೀಚೆಗೆ ಆ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಬಹುಶಃ ಅದೇ ಕಾರಣಕ್ಕೆ ಅವರು ಕೂಡ ಆಡ್ ಮಾಡಿರ್ಬೋದು. ಇನ್ನು Aditya Birla Capital A M C segment ಅಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಇನ್ನು ಎಸ್ಕಾರ್ಟ್ಸ್ ಕುಬೋಟಾ ಅಗ್ರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು, ಟ್ರಾಕ್ಟರ್ ಬಿಸ್ನೆಸ್, ಈ ಮೂರನ್ನ ಆಡ್ ಮಾಡಿದೆ. ಇನ್ನು ಕೋಟಕ್ ಮ್ಯೂಚುವಲ್ ಫಂಡ್ ಇವರು ಕೂಡ ಕೆಲವು ಷೇರುಗಳನ್ನ ಆಡ್ ಮಾಡಿದ್ದಾರೆ. ನೋಡಬಹುದು, ತ್ರೀ ನ್ಯೂ ಸ್ಟಾಕ್ಸ್ ಅನ್ನ ಇವರು ತಮ್ಮ ಪೋರ್ಟ್ಫೋಲಿಯೋಗೆ ಜೂನ್ ಅಲ್ಲಿ ಆಡ್ ಮಾಡಿದ್ದಾರೆ. ಯಾವ್ಯಾವ ಅಂತ ನೋಡಿದರೆ ಜುಬಿಲೆಂಟ್ ಇಂಗ್ರೇವಿಯಾ ಆಡ್ ಮಾಡಿದ್ದಾರೆ, ಜುಬಿಲೆಂಟ್ ಫಾರ್ಮೋವಾ, ದಾಲ್ಮಿಯಾ ಭಾರತ್. ಜುಬಿಲೆಂಟ್ ಗ್ರೂಪ್ ನ ಎರಡು ಶೇರುಗಳನ್ನ ಆಡ್ ಮಾಡಿದ್ದಾರೆ. ಇನ್ನೊಂದು ದಾಲ್ಮಿಯಾ ಭಾರತ್. ದಾಲ್ಮಿಯಾ ಭಾರತ್ ಸಿಮೆಂಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಕಂಪನಿಯನ್ನು ಕೂಡ ಕೋಟಕ್ ಮ್ಯೂಚುವಲ್ ಫಂಡ್ ಆಡ್ ಮಾಡಿದೆ. ಮೂರು ಜುಬಿಲೆಂಟ್ ಇಂಗ್ರೇವಿಯಾ, ಜುಬಿಲೆಂಟ್ ಫಾರ್ಮೋವಾ ಹಾಗೂ ದಾಲ್ಮಿಯಾ ಭಾರತ್, ಈ ಮೂರು ಷೇರುಗಳನ್ನ ಜೂನ್ ಅಲ್ಲಿ ತಮ್ಮ ಪೋರ್ಟ್ಫೋಲಿಯೋಗೆ ಆಡ್ ಮಾಡಿದೆ ಕೋಟಕ್ ಮ್ಯೂಚುವಲ್ ಫಂಡ್.
ಇನ್ನು ಆಕ್ಸಿಸ್ ಮ್ಯೂಚುವಲ್ ಫಂಡ್, ಇವರು ಕೂಡ ಕೆಲವು ಷೇರುಗಳನ್ನ ಆಡ್ ಮಾಡಿದ್ದಾರೆ. ಯಾವ ಷೇರುಗಳನ್ನ ಆಡ್ ಮಾಡಿದ್ದಾರೆ ಅಂತ ನೋಡಿದ್ರೆ ತ್ರೀ ನ್ಯೂ ಸ್ಟಾಕ್ಸ್ ಅನ್ನ ಸೇರಿಸ್ಕೊಂಡಿದ್ದಾರೆ. ಅದರಲ್ಲಿ ಸ್ವಿಗ್ಗಿ ಇದೆ, ಬಯೋಕಾನ್ ಇದೆ, ನಂತರ ಡೆಲಿವರಿ. ಈ ಮೂರು ಷೇರುಗಳನ್ನ ತಮ್ಮ ಪೋರ್ಟ್ಫೋಲಿಯೋದಲ್ಲಿ ಆಡ್ ಮಾಡಿದ್ದಾರೆ. ಸ್ವಿಗ್ಗಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಮಾಡ್ತಾ ಇಲ್ಲ, ಸದ್ಯದ ಮಟ್ಟಿಗಂತೂ ಲಾಸ್ ಮೇಕಿಂಗ್ ಕಂಪನಿ. ಇನ್ನು ಬಯೋಕಾನ್ ವಿಚಾರದಲ್ಲಿ ನೋಡೋದಾದ್ರೆ ಫಾರ್ಮಾ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ company, but last five years performance ಅನ್ನು ನೋಡಿದ್ರೆ ಅಷ್ಟೇನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ ಇಲ್ಲಿವರೆಗೂ. ಆಕ್ಸಿಸ್ ಮ್ಯೂಚುವಲ್ ಫಂಡ್ ಈ ಕಂಪನಿಯನ್ನ ಆಡ್ ಮಾಡಿದೆ. ಇನ್ನು ಡೆಲಿವರಿ, ಇದು ಕೂಡ ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿರುವಂತ ಕಂಪನಿ, ಅಂದ್ರೆ ಲಾಸ್ಟ್ ಇಯರ್ ಅನ್ಸುತ್ತೆ, ಎಕ್ಸಾಕ್ಟ್ಲಿ ನನಗೆ ನೆನಪಿಲ್ಲ, ಬಟ್ ತುಂಬಾ ವರ್ಷಗಳೇನಾಗಿಲ್ಲ. ಇದು ಕೂಡ ಸದ್ಯದ ಮಟ್ಟಿಗೆ ಇನ್ನು ಲಾಸ್ ಅಲ್ಲೇ ಇರುವಂತಹ ಕಂಪನಿ. ಲಾಸ್ಟ್ ಇಯರ್ ಅಂದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಸ್ವಲ್ಪ ಕಂಬ್ಯಾಕ್ ಅನ್ನ ಮಾಡಿದೆ, ನೋಡೋಣ ಸಸ್ಟೈನ್ ಆಗುತ್ತಾ ಅಂತ. ಈ ಸ್ಟಾಕ್ ಅನ್ನು ಕೂಡ ಆಕ್ಸಿಸ್ ಮ್ಯೂಚುವಲ್ ಫಂಡ್ ಆಡ್ ಮಾಡಿದೆ. ಮೂರು ಷೇರುಗಳು ಸ್ವಿಗ್ಗಿ, ಬಯೋಕಾನ್, ಡೆಲಿವರಿ. ಇನ್ನು ನಿಪ್ಪಾನ್ ಇಂಡಿಯಾ ಮ್ಯೂಚುವಲ್ ಫಂಡ್ ಕೂಡ ಕೆಲವು ಷೇರುಗಳನ್ನ ಆಡ್ ಮಾಡಿದೆ. ಯಾವನ್ನ ಆಡ್ ಮಾಡಿದೆ ಅಂತ ನೋಡಿದರೆ ಇವರು ಕೂಡ ತ್ರೀ ನ್ಯೂ ಸ್ಟಾಕ್ಸ್ ಅನ್ನ ಆಡ್ ಮಾಡಿದೆ. ಅದರಲ್ಲಿ ಮೊದಲನೇದಾಗಿ ಹೀರೋ ಮೋಟೋಕಾರ್ಪ್ ಅನ್ನ ಆಡ್ ಮಾಡಿದ್ದಾರೆ, ಅಪೋಲೋ ಹಾಸ್ಪಿಟಲ್ಸ್ ಆಡ್ ಮಾಡಿದ್ದಾರೆ, ನಂತರ H D B financial services add ಮಾಡಿದ್ದಾರೆ. ಇದು ಕೂಡ ಮೊನ್ನೆ ತಾನೇ ಲಿಸ್ಟ್ ಆದಂತ company H D F C group. ಈ ಮೂರು ಷೇರುಗಳನ್ನ Nippon India mutual fund add ಮಾಡಿದೆ. Hero MotoCorp, Apollo Hospitals and H D B Financial Services ಹೊಸದಾಗಿ ಆಡ್ ಮಾಡಿರುವಂತವು ಈ ಮೂರು ಷೇರುಗಳು ಕೂಡ. ಇನ್ನು ಕ್ವಾಂಟ್ ಕ್ವಾಂಟ್ ಮ್ಯೂಚುವಲ್ ಫಂಡ್ ಕೂಡ ಕೆಲವು ಷೇರುಗಳನ್ನ ಆಡ್ ಮಾಡಿದೆ. ನೋಡಬಹುದು, ಕ್ಯಾಪ್ರಿ ಗ್ಲೋಬಲ್ ಅನ್ನ ಆಡ್ ಮಾಡಿದ್ದಾರೆ, ನಂತರ ಸುವೆನ್ ಲೈಫ್ ಸೈನ್ಸಸ್, ಹಾಗೆ ಟೈಟನ್. ಟೈಟನ್ ಅಂತೂ ಎವರ್ ಗ್ರೀನ್ ಕಂಪನಿ. ಇತ್ತೀಚೆಗೆ ಬಿಸ್ನೆಸ್ ಅಪ್ಡೇಟ್ಸ್ ಬಂದಂತಹ ಸಂದರ್ಭದಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿರಬಹುದು, ಒಂದಷ್ಟು ಕರೆಕ್ಷನ್ ಆಗಿರ್ಬೋದು, ಬಟ್ ಎವರ್ ಗ್ರೀನ್ ಕಂಪನಿ. ಆ ಕಂಪನಿಯನ್ನ ತನ್ನ ಪೋರ್ಟ್ಫೋಲಿಯೋಗೆ ಆಡ್ ಮಾಡಿದೆ ಕ್ವಾಂಟ್. ಕ್ಯಾಪ್ರಿ ಗ್ಲೋಬಲ್ ಹಾಗೂ ಸುವೆನ್ ಲೈಫ್ ಸೈನ್ಸಸ್ ಅನ್ನು ಕೂಡ ಜೂನ್ ಅಲ್ಲಿ ಆಡ್ ಮಾಡಿಕೊಂಡಿದೆ. ಒಟ್ಟಿನಲ್ಲಿ ಮೂರು ಹೊಸ ಷೇರುಗಳನ್ನ ಕಂಪನಿ ತನ್ನ ಪೋರ್ಟ್ಫೋಲಿಯೋಗೆ ಆಡ್ ಮಾಡಿದೆ. ಇನ್ನು I C I C Prudential mutual fund, ಈ ಕಂಪನಿ ಕೂಡ ಕೆಲವು ಷೇರುಗಳನ್ನ ಆಡ್ ಮಾಡ್ಕೊಂಡಿದೆ. ನೋಡಬಹುದು, M and M financial services ಅನ್ನ ಆಡ್ ಮಾಡಿದೆ, ಕೇನ್ಸ್ ಟೆಕ್ನಾಲಜೀಸ್ ಅನ್ನ ಆಡ್ ಮಾಡಿದೆ, ಹಾಗೆ ಬಯೋಕಾನ್. ಈ ಮೂರು ಷೇರುಗಳನ್ನ ಕಂಪನಿ ಹೊಸದಾಗಿ ತನ್ನ ಪೋರ್ಟ್ಫೋಲಿಯೋಗೆ ಆಡ್ ಮಾಡ್ಕೊಂಡಿದೆ. ಇಲ್ಲಿ ಕವರ್ ಮಾಡಿದ ಎಲ್ಲ ಷೇರುಗಳು ಕೂಡ ಜೂನ್ ತಿಂಗಳಲ್ಲಿ ಈ ಮ್ಯೂಚುವಲ್ ಫಂಡ್ಗಳ ಪೋರ್ಟ್ಫೋಲಿಯೋಗಳನ್ನ ಸೇರ್ಕೊಂಡಿರೋ ಕಂಪನೀಸ್, ಅಂದ್ರೆ ಹೊಸದಾಗಿ ಫ್ರೆಶ್ ಬೈಯಿಂಗ್ ಅನ್ನ ಮಾಡಿರುವಂತಹ ಸ್ಟಾಕ್ ಗಳಿವು. ಇನ್ನು ಬೇರೆ ಬೇರೆ ಷೇರುಗಳಲ್ಲೂ ಕೂಡ ಇವರು ಬೈಯಿಂಗ್ ಅನ್ನ ಮಾಡಿರ್ತಾರೆ, ಅಂದ್ರೆ ಈಗಾಗಲೇ ಪೋರ್ಟ್ಫೋಲಿಯೋಗಳಲ್ಲಿ ಇರುವಂತವು. ಬಟ್ ಹೊಸ ಸ್ಟಾಕ್ ಯಾವ್ದು ಅಡಿಷನ್ ಆಗಿದೆ ಅಂತವನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತೊಮ್ಮೆ ರೀಕಾಲ್ ಮಾಡೋಣ. I C I C Prudential mutual fund Mahindra and Mahindra financial services ಅನ್ನ ಆಡ್ ಮಾಡಿದೆ, ಕೇನ್ಸ್ ಟೆಕ್ ಹಾಗೂ ಬಯೋಕಾನ್ ಅನ್ನ ಆಡ್ ಮಾಡಿದೆ, ಬಯೋಕಾನ್ ಆಕ್ಸಿಸ್ ಮ್ಯೂಚುವಲ್ ಫಂಡ್ ಕೂಡ ಆಡ್ ಮಾಡಿದೆ, I C I C Pru ಕೂಡ ಆಡ್ ಮಾಡಿದೆ. ಇನ್ನು ಕ್ವಾಂಟ್, ಕ್ಯಾಪ್ರಿ ಗ್ಲೋಬಲ್, ಸುವೆನ್ ಲೈಫ್ ಸೈನ್ಸಸ್ ಹಾಗೆ ಟೈಟನ್ ಕಂಪನಿಯನ್ನ ಆಡ್ ಮಾಡಿದೆ. Nippon India, Hero MotoCorp, Apollo Hospitals and H D B Financial Services ಅನ್ನು ಆಡ್ ಮಾಡಿದೆ. ಆಕ್ಸಿಸ್, ಸ್ವಿಗ್ಗಿ, ಬಯೋಕಾನ್ ಅಂಡ್ ಡೆಲಿವರಿಯನ್ನು ಆಡ್ ಮಾಡಿದೆ. ಕೋಟಕ್, ಜುಬಿಲೆಂಟ್ ಇಂಗ್ರೇವಿಯಾ, ಜುಬಿಲೆಂಟ್ ಫಾರ್ಮೋವಾ, ದಾಲ್ಮಿಯಾ ಭಾರತ್ ಅನ್ನು ಆಡ್ ಮಾಡಿದೆ. S B I, Dixon Technologies, Aditya Birla Capital ಹಾಗೂ ಎಸ್ಕಾರ್ಟ್ಸ್ ಕುಬೋಟಾ ಆಡ್ ಮಾಡಿದೆ. H D F C, Phoenix Mills ಹಾಗೂ ಎಲ್ ಎನ್ ಬಾರಿ ಇಂಡಸ್ಟ್ರಿಯಲ್ ಗ್ಯಾಸಸ್ ಅನ್ನ ಆಡ್ ಮಾಡಿದೆ. ಈ ಹತ್ತೊಂಬತ್ತು ಷೇರುಗಳನ್ನ ಏಳು ಮ್ಯೂಚುವಲ್ ಫಂಡ್ಗಳು ತಮ್ಮ ಪೋರ್ಟ್ಫೋಲಿಯೋಗೆ ಹೊಸದಾಗಿ ಸೇರಿಸಿಕೊಂಡಿದ್ದಾರೆ ಜೂನ್ ತಿಂಗಳಲ್ಲಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಗಳ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗಬೇಡಿ. ಸ್ಟಡಿ ಮಾಡಿ, ಆನಂತರ ನಿಮ್ಗೆ ಏನಾದರೂ ಸ್ಟಾಕ್ ಅಲ್ಲಿ ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.